ಕಾಲು ಕೆದರಿ ಕ್ಯಾತೆ ತೆಗೆಯುತ್ತಿರೋ ಪಾಕಿಸ್ತಾನ ಮತ್ತೆ ಭಾರತದ ವಿರುದ್ಧ ದಾಳಿ ಮಾಡಿದೆ. ಐನೂರು ಡ್ರೋನ್ಗಳಲ್ಲಿ ಬಾಂಬ್ಗಳನ್ನ ಕಟ್ಟಿ ಭಾರತದ ಕಡೆಗೆ ಹಾರಿಸಿತ್ತು. ಆದ್ರೆ ಇದನ್ನ ವಿಫಲ ಮಾಡಿರುವಂತಹ ಭಾರತೀಯ ಸೇನೆ ಆಕಾಶದಲ್ಲೇ ಹೊಡೆದುರುಳಿಸಿದೆ. ದಾಳಿಗೆ ಪ್ರತ್ಯುತ್ತರವನ್ನ ಕೊಟ್ಟು ಶತ್ರು ರಾಷ್ಟ್ರದ ಬುಡವನ್ನೇ ಅಲ್ಲಾಡಿಸಿದೆ.
ನಿನ್ನೆ ರಾತ್ರಿ ಪಾಕಿಸ್ತಾನದ ಗಡಿಯುದ್ದಕ್ಕೂ ಭಾರತದ ಕಡೆಗೆ ಪಾಕಿಸ್ತಾನದ ಡ್ರೋನ್ಗಳು ನುಗ್ಗಿ ಬಂದಿದ್ದವು. ಆಗಸದಲ್ಲೇ ಅದನ್ನ ಸ್ಫೋಟಿಸಿ ದೇಶ ರಕ್ಷಣೆಯ ಕೆಲಸವನ್ನ ಭಾರತದ ಹೆಮ್ಮೆಯ ಸೇನಾಪಡೆಗಳು ಮಾಡಿ ಮುಗಿಸಿದ್ದವು. ಭಾರತದ ಸೇನಾಪಡೆಗಳ ಕೂದಲು ಕೊಂಕಿಸಲು ಸಾಧ್ಯವಾಗದ ಪಾಕಿಸ್ತಾನ ಇಂಗು ತಿಂದ ಮಂಗನಂತಾಗಿತ್ತು. ಪಹಲ್ಗಾಮ್ ದಾಳಿ ಬಳಿಕ ಭಾರತ ಉಗ್ರರ ಸಂಹಾರ ಮಾಡಿ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟು ಬಂದಿತ್ತು. ಆದರೂ ಸುಮ್ಮನಾಗದ ಪಾಕಿಸ್ತಾನಿಗಳು ಉಗ್ರರನ್ನ ಕೊಂದ ಭಾರತದ ಮೇಲೆ ಸೇಡು ತೀರಿಸ್ಕೊಳ್ತೀವಿ ಅಂತ ಹೇಳಿದ್ರು. ಉಗ್ರರಿಗೆ ರಾಷ್ಟ್ರ ಗೌರವ ಕೊಟ್ಟು ಸಮಾಧಿ ಮಾಡಿದ್ದ ಪಾಕಿಸ್ತಾನ ನಮ್ಮ ವೀರಯೋಧರನ್ನ ಎದುರಿಸದೆ ಗುಳ್ಳೆನರಿಗಳ ಥರ ನಿನ್ನೆ ರಾತ್ರಿ ಭಾರತದ ಇಪ್ಪತ್ನಾಲ್ಕು ನಗರಗಳ ಜನರನ್ನ ಟಾರ್ಗೆಟ್ ಮಾಡಿತ್ತು. ಸೇನಾ ನೆಲೆಗಳನ್ನೂ ಗುರಿಯಾಗಿಸಿಕೊಂಡಿತ್ತು. ಅಮಾಯಕ ಜನರನ್ನ ಕೊಲ್ಲಲು ಪಾಕಿಸ್ತಾನ ನಿನ್ನೆ ರಾತ್ರಿ ಎಂಟೂವರೆ ಗಂಟೆ ಸುಮಾರಿಗೆ ಭಾರತದ ಮೇಲೆ ಕ್ಷಿಪಣಿಗಳನ್ನ ಉಡಾಯಿಸಿತ್ತು. ಐನೂರು ಡ್ರೋನ್ಗಳಲ್ಲಿ ಬಾಂಬ್ಗಳನ್ನ ಕಟ್ಟಿ ಭಾರತದ ಕಡೆಗೆ ಹಾರಿಸಿತ್ತು. ಮೊದಲು ಜಮ್ಮು ಸೇನಾಪಡೆ ಕಾಲೋನಿ ಮೇಲೆ, ಆಮೇಲೆ ಪಠಾಣ್ಕೋಟ್ ಏರ್ಬೇಸ್ ಮೇಲೆ, ಜಮ್ಮು ವಿಶ್ವವಿದ್ಯಾಲಯವನ್ನು ಟಾರ್ಗೆಟ್ ಮಾಡಿ ಕತ್ತಲಲ್ಲಿ ಅಟ್ಯಾಕ್ ಮಾಡಿದ್ರು. ಆದ್ರೆ ಪಾಕಿಸ್ತಾನದ ಕ್ಷಿಪಣಿಗಳನ್ನ, ಪಾಕಿಸ್ತಾನದ ಐನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ಭಾರತ ಕ್ಷಣಾರ್ಧದಲ್ಲಿ ನೆಲಕಚ್ಚಿಸಿದೆ. ಇಷ್ಟೆಲ್ಲ ದಾಳಿ ನಡೆಸುವ ವೇಳೆ ಪಾಕಿಸ್ತಾನ ನಾಗರಿಕ ವಿಮಾನಗಳನ್ನೇ ಗುರಾಣಿಯಾಗಿ ಬಳಸಿಕೊಂಡಿತ್ತು ಎಂದು ಭಾರತದ ವಾಯುಪಡೆಯ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಪಾಕಿಸ್ತಾನದ ಬಣ್ಣ ಬಯಲು ಮಾಡಿದ್ದಾರೆ. ಭಾರತದ ಮೇಲೆ ಯುದ್ಧಕ್ಕೆ ನಿಂತಿರುವ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ಟರ್ಕಿ ನಿಂತಿದೆ. ಜಮ್ಮು ಹಳ್ಳಿಗಳಲ್ಲಿ ಸಿಕ್ಕಿರುವ ಪಾಕಿಸ್ತಾನದ ಡ್ರೋನ್ ಅವಶೇಷಗಳನ್ನು ಸಂಗ್ರಹಿಸಿ ಪರೀಕ್ಷಿಸಿದಾಗ ಟರ್ಕಿ ಕೈವಾಡದ ಕುರುಹುಗಳು ಸಿಕ್ಕಿವೆ ಎಂದು ಕರ್ನಲ್ ಸೋಫಿಯಾ ಖುರೇಶಿ ದೃಢಪಡಿಸಿದ್ದಾರೆ.
इतने बड़े पैमाने पर हवाई घुसपैठों का संभावित उद्देश्य वायु रक्षा प्रणालियों का परीक्षण करना और खुफिया जानकारी इकट्ठा करना था। ड्रोन के मलबे की फोरेंसिक जांच की जा रही है। प्रारंभिक रिपोर्ट्स से पता चलता है कि वे तुर्की के असीस गार्ड सोंगर ड्रोन्स हैं।
ಭಾರತದ ಮೇಲೆ ಶಕುನಿ ಪಾಕಿಸ್ತಾನ ನಡೆಸಿದ ದಾಳಿಯ ಕಥೆ ಇದಾದ್ರೆ, ಶತ್ರುಗಳ ಕೋಟೆಗೆ ನುಗ್ಗಿ ಇತಿಹಾಸದಲ್ಲೇ ಫಸ್ಟ್ ಟೈಮ್, ಇತಿಹಾಸದಲ್ಲೇ ಮೊಟ್ಟ ಮೊದಲ ಸಲ ಯಾರೂ ಊಹಿಸದ ಜಾಗಗಳನ್ನ ಭಾರತೀಯ ಸೇನೆ ಟಾರ್ಗೆಟ್ ಮಾಡಿ ಉಡಾಯಿಸಿದೆ. ಎಪ್ಪತ್ತೈದು ವರ್ಷಗಳಲ್ಲೇ ಫಸ್ಟ್ ಟೈಮ್ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದೆ ಭಾರತ. ಪಾಕಿಸ್ತಾನದ ಪ್ರಮುಖ ನಗರಗಳ ಮೇಲೆ ಭಾರತ ಇತಿಹಾಸದಲ್ಲೇ ಮೊದಲ ಸಲ ಮಿಲಿಟರಿ ಅಟ್ಯಾಕ್ ಮಾಡಿದೆ. ಡ್ರೋನ್ ಬಾಂಬ್ಗಳ ಜೊತೆ ಕ್ಷಿಪಣಿಗಳನ್ನ ಹಾಕಿ ಹಾರ್ಟ್ ಆಫ್ the ಸಿಟಿಯನ್ನೇ ಬೆಚ್ಚಿ ಬೀಳಿಸಿದೆ. ರಾವಲ್ಪಿಂಡಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ಅರ್ಧ ಭಾಗವನ್ನೇ ಭಾರತ ಧ್ವಂಸ ಮಾಡಿದೆ. ಲಾಹೋರ್ನಲ್ಲಿರುವ ಪಾಕ್ ಏರ್ ಡಿಫೆನ್ಸ್ ಸಿಸ್ಟಂಗಳನ್ನ ಹೊಡೆದುಹಾಕಿದೆ. ಪೇಶಾವರ, ಸಿಯಾಲ್ಕೋಟ್ನ ಉಗ್ರರ ನೆಲೆಗಳು ಧ್ವಂಸವಾಗಿವೆ.
ಭಾರತ ಪಾಕಿಸ್ತಾನದೊಳಗೆ ನುಗ್ಗಿ ಇಷ್ಟು ದೊಡ್ಡ ಮಟ್ಟದ ದಾಳಿ ಮಾಡಿದ್ದು ಇದೇ ಮೊದಲು. ಭಾರತದ ದಾಳಿಯನ್ನ ಪಾಕಿಸ್ತಾನಿ ರಾಜಕಾರಣಿಗಳು, ಸೇನೆ ಇಲ್ಲ ಅಂತಿದೆ. ಆದ್ರೆ ಅದೇ ಪಾಕಿಸ್ತಾನದಲ್ಲಿರುವ ಜನ ಭಾರತ ಹೇಗೆ ದಾಳಿ ಮಾಡಿದೆ ಅಂತ ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ರಾವಲ್ಪಿಂಡಿ ಸ್ಟೇಡಿಯಂ ಉಡಿಸಾಗಿದೆ. ಪೊಲೀಸರು ಭದ್ರತೆ ಹಾಕಿದ್ದಾರೆ. ಕೇಳಿದ್ರೆ ಪಾಕಿಸ್ತಾನಿ ಜನರಿಗೆ ಸಿಡಿಲು ಬಡಿದಿದೆ ಅಂತ ಕಥೆ ಕಟ್ಟಿದ್ದಾರೆ ಪಾಕಿಸ್ತಾನಿಗಳು.
जी पंजाब पुलिस यहाँ पे खड़ी है, मैं अंदर जाने की मैंने कोशिश की है। इतने नालायक आदमी हैं, जाहिल आदमी हैं। पिंडी फूड स्ट्रीट के अंदर जो ड्रोन हमला हुआ है, अंदर जाने की कोशिश की है। कह रहे हैं जी आसमानी बिजली गिरी है। शर्म नहीं आती इन लोगों को झूठ बोलते हुए। यार ये हमारे इदारे के लोग हैं, मुझे कह रहे हैं जी आसमानी बिजली गिरी है।
ಇನ್ನೂ ಈ ದೃಶ್ಯ ನೋಡಿ. ಉಗ್ರರನ್ನ ಸಾಕೋಕೆ, ತರಬೇತಿ ನೀಡೋಕೆ ಬಳಸ್ತಿದ್ದ ಮದರಸಾಗಳನ್ನ ಭಾರತ ಹೇಗೆ ಉಡಾಯಿಸಿದೆ ಅಂತ, ಭಾರತ ದಾಳಿಗೈದ ಕ್ಷಿಪಣಿಗಳ ಅವಶೇಷಗಳನ್ನ ಹೇಗೆ ಗುಜರಿಗೆ ಅಂತ ಹರಾಜಿಗಿಟ್ಟಿದ್ದಾರೆ ನೋಡಿ.
तो ये है जी मिसाइल जो आके लगा है उसके पुर्जे, और कुछ पुर्जों को यहाँ पे रखा गया है। आ, मैं आपको दिखाता हूँ। एक फर्स्ट जो बड़ा एक टुकड़ा है वो ये है, ठीक है, और उसकी जो बाकियात है वो ये रखी गई हैं।
ಪಾಕ್ ನಗರಗಳನ್ನೇ ಭಾರತ ಟಾರ್ಗೆಟ್ ಮಾಡಿದ್ಯಾಕೆ? ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಮೇ ಏಳಕ್ಕೆ ಭಾರತ ಇಪ್ಪತ್ತೊಂದು ಸ್ಥಳಗಳಲ್ಲಿ ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿತ್ತು. ಇದಕ್ಕೆ ಸೇಡು ತೀರಿಸ್ಕೊಳ್ತೀವಿ ಅಂತ ಕಾಲ್ ಕೆರ್ಕೊಂಡ್ ಬಂದು ಗೂಸಾನು ತಿಂದ್ರು. ಯಾವ ಮಟ್ಟಿಗೆ ಅಂದ್ರೆ ಭಾರತವನ್ನ ಇನ್ನೊಂದ್ಸಲ ಕೆಣಕಿದ್ರೆ ಅರ್ಧ ಪಾಕಿಸ್ತಾನವೇ ನಾಶವಾಗುತ್ತೆ ಅಂತ ಭಾರತ ಎಚ್ಚರಿಕೆ ಕೊಟ್ಟಿದೆ. ಅಷ್ಟಕ್ಕೂ ಪಾಕಿಸ್ತಾನದ ಆರು ನಗರಗಳನ್ನೇ ಭಾರತ ಟಾರ್ಗೆಟ್ ಮಾಡಿದ್ಯಾಕೆ ಅಂತ ನೋಡೋದಾದ್ರೆ, ಪಾಕಿಸ್ತಾನದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಎರಡನೇ ನಗರಕ್ಕೆ ನುಗ್ಗಿ ಭಾರತ ಡ್ರೋನ್ ದಾಳಿ ಮಾಡಿದೆ. ಪಾಕಿಸ್ತಾನದ ಬಹುಪಾಲು ಆದಾಯ ತರುವ ನಗರದಲ್ಲಿ ಭಾರತ ದಾಳಿ ಮಾಡುತ್ತೆ ಅನ್ನೋದನ್ನೂ ತೋರಿಸಿದೆ. ವಿದೇಶಿಗರ ಪ್ರವಾಸಿ ನಗರವನ್ನೇ ಗುರಿಯಾಗಿಸಿ ಪ್ರವಾಸೋದ್ಯಮ ಮುಚ್ಚಿಸುವ ಎಚ್ಚರಿಕೆ ಕೊಟ್ಟಿದೆ. ಪಂಜಾಬ್ ಮುಸ್ಲಿಂ ಸಂಸ್ಕೃತಿ, ಕಲೆ ಸಂಗೀತದ ತವರೂರು ಉಳಿಯಲ್ಲ ಅಂತ ವಾರ್ನಿಂಗ್ ಕೊಟ್ಟಿದೆ. ಜನರನ್ನ ಮುಟ್ಟದೆ ಡ್ರೋನ್ ದಾಳಿ ನಡೆಸಿ ಭಾರತ ವಾರ್ನಿಂಗ್ ನೀಡಿದೆ. ಮೊಹಮ್ಮದ್ ಅಲಿ ಜಿನ್ನಾ ಜನ್ಮಸ್ಥಳಕ್ಕೆ ಲಗ್ಗೆ ಇಟ್ಟ ಭಾರತದ ಡ್ರೋನ್ ಅರಬ್ಬಿ ಸಮುದ್ರದ ತಟದ ಅತಿ ದೊಡ್ಡ ನಗರದಲ್ಲಿ ಸ್ಫೋಟ ನಡೆಸಿ ಬಂದಿದೆ. ಪಾಕಿಸ್ತಾನದ ಅತಿ ದೊಡ್ಡ ವಾಣಿಜ್ಯ ಬಂದರು ನಗರದಲ್ಲಿ ಸ್ಫೋಟ ನಡೆಸಿರುವ ಭಾರತ ಆರ್ಥಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ರಾಜಧಾನಿಯನ್ನು ಧ್ವಂಸ ಮಾಡುವ ಎಚ್ಚರಿಕೆಯನ್ನ ಡ್ರೋನ್ ದಾಳಿ ಮೂಲಕ ನೀಡಿದೆ. ಜೊತೆಗೆ ಬಂದರುಗಳಲ್ಲಿದ್ದ ಉಗ್ರರನ್ನ ಸಂಹರಿಸಿ ಎಲ್ಲಿಗಾದ್ರೂ ಸರಿ ನುಗ್ಗಿ ಹೊಡಿತೀವಿ ಅಂತ ಮೆಸೇಜ್ ಕಳಿಸಿದೆ. ಇದ್ರ ಜೊತೆಗೆ ಭಾರತ ಇವತ್ತು ಕರ್ತಾರ್ಪುರ ಸಾಹಿಬ್ ಕಾರಿಡಾರ್ ಸೇವೆಗಳನ್ನು ಸ್ಥಗಿತಗೊಳಿಸಿದೆ.
In uh, view of the uh, existing security uh, scenario, uh, the services of uh, the Kartarpur Sahib corridor uh, have been suspended uh, till uh, further directions.
ನಾಗರಿಕರ ವಿಮಾನದ ಬೆನ್ನ ಹಿಂದೆ ಅವಿತು ದಾಳಿಗೆ ಸ್ಕೆಚ್. ಪಾಕಿಸ್ತಾನದವರು ಎಂಥ ಮೋಸಗಾರರು ಅಂದ್ರೆ ದೇಶ ವಿದೇಶಗಳಿಗೆ ವಿಮಾನಗಳ ಹಾರಾಟಗಳಿಗೆ ಭಾರತ ಸಮಸ್ಯೆ ಮಾಡಿಲ್ಲ. ಆದ್ರೆ ಪಾಕಿಸ್ತಾನ ಅದೇ ನಾಗರಿಕ ವಿಮಾನಗಳ ಹಿಂದೆ ಪಾಕ್ ಸೇನಾ ವಿಮಾನಗಳು ಬಚ್ಚಿಟ್ಟುಕೊಂಡು ದಾಳಿಗೆ ಮುಂದಾಗಿದ್ವು. ಹಾಗಾಗಿ ಭಾರತ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆಯನ್ನೇ ಒಡೆದುಹಾಕಿ ಪಾಕ್ ಫೈಟರ್ ಜೆಟ್ಗಳನ್ನ ಹಿಮ್ಮೆಟ್ಟಿಸಿದೆ. ಇದನ್ನ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರೇ ಖಚಿತಪಡಿಸಿದ್ರು.
Pakistan is using civil airliners as a shield, knowing fully well that its attack on India would elicit a swift air defense response. This is not safe for the unsuspecting civil airliners, including the international flights which were flying near I B between India and Pakistan.
ಭಾರತವನ್ನ ಕೆಣಕಿ ಪಾಕಿಸ್ತಾನ ಮೊನ್ನೆ ಸಣ್ಣ ಗಾಯ ಮಾಡಿಕೊಂಡಿತ್ತು. ನಿನ್ನೆ ಮತ್ತೆ ಕೆಣಕಿ ಗಾಯವನ್ನ ದೊಡ್ಡದು ಮಾಡಿಕೊಂಡಿದೆ. ಬಾಯಿ ಮುಚ್ಕೊಂಡು ಇಲ್ಲಿಗೆ ಸುಮ್ಮನಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ, ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಆಗಿರೋ ಗಾಯದಿಂದ ಅಂಗಾಂಗಗಳನ್ನೇ ಕಳ್ಕೊಳ್ಬೇಕಾದ ದುಸ್ಥಿತಿಗೂ ಬರ್ಬೋದು. Bureau report, news eighteen.